ಹೈವೇ ರೋಡಲ್ಲಿ ಒಂಟಿ ಒಂದು ಕೆಲಸ.
ಒಂಟಿ ಹುಡುಗಿ ನಿಂದೇನು ಕೆಲಸ?
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
ಸೊ ಫ್ರೆಂಡ್ಸ್, ಈಗ ನಾವು ಚೆಕ್ಔಟ್ ಮಾಡ್ತಾ ಇದ್ದೀವಿ ರೂಮ್ನ. ಇಲ್ಲಿ ನಾವು ಏನೇನು ನೋಡಬೇಕು ನೋಡೋ ಅಂಥದ್ದೆಲ್ಲ ಆಗಿದೆ. ಈಗ 12 ಗಂಟೆನೂ ಆಗಿದೆ, 12 ಗಂಟೆ ಇನ್ನು 5 ನಿಮಿಷ ಇದೆ. ಸೊ ಚೆಕ್ಔಟ್ ಮಾಡಿ ಡೈರೆಕ್ಟ್ ಇಲ್ಲಿಂದ ಬೆಂಗಳೂರು. ಸೊ ನಿಮಗೆ ಆನ್ the way ಹೋಯ್ತಾ ಚಾರ್ಮಾಡಿ ಘಾಟ್ ಮೇಲೆ ಹೋಗೋದಂತ ಪ್ಲ್ಯಾನ್ ಹಾಕೊಂಡಿದ್ದೀನಿ. ಸೊ ಆ ವ್ಯೂಸು, ಆ ಚಾರ್ಮಾಡಿ ಘಾಟ್ದುವೆ ಆ ವೀಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So keep watching. ಅಪ್ಪಿ ಎಲ್ಲ ತಗೊಂಡಿದ್ಯಾ ತಾನೆ? ಏನೂ ಬಿಟ್ಟಿಲ್ಲ ಅಲ್ವಾ? ಅಯ್ಯೋ, ಈ ಹೆಣ್ಮಕ್ಳು ಎಲ್ಲೋದ್ರು ಹೆಣ್ಮಗು ಹೆಣ್ಮಗು ಅಂತ ಪ್ರೂವ್ ಮಾಡ್ಬಿಡ್ತಾರೆ ನೋಡಿ, ಹೆಂಗೆ ಬಳಕತ್ತವ್ರೆ. ಅಯ್ಯೋ,
ನೀನ ಒಂದ್ ಶರ್ಟ್ ಹಾಕೊಂಡ್ ನಿಂತ್ರು ಚಂದ ಕಾಣಿಸ್ತಿಯಪ್ಪ, ನಾವು ಕಾಣಿಸ್ಬೇಕಲ್ಲ.
ಅದಕ್ಕೆ ಈ ರೇಂಜ್ ಬಳಕೊಳ್ಳೋದೇನಾ?
ನಿಮ್ಮ ಕಲರ್ ಇಲ್ಲಲ್ಲ, ನಮ್ದು ಬೆಳ್ಳಗ.
ಹ್ಞೂ ಹ್ಞೂ ಹ್ಞೂ
ಸೊ ಏನಾರ ಒಂದ್ ಸ್ವಲ್ಪ ಈ ಚೂರು ಪಾರು ಅವ್ರ ಭಾಳಷ್ಟು ನಾಲೆಜ್ ನಮ್ಮ ಚೂರು ಪಾರು ಹಚ್ಕೋಬೇಕು.
ಹ್ಞೂ
ಅದ್ರಾಗ ಇದು ನಮ್ಮ ತಮ್ಮ ಮುಂಬೈಯಿಂದ ತಂದ್ಕೊಟ್ಟ ನನ್ಗೆ.
ಅದಕ್ಕೆ ಅದು ಖಾಲಿ ಆಗೋವರೆಗೂ ಫುಲ್ ಬಳ್ದು ಬಳ್ದು ಹಚ್ಕೊಂಡ್ಬಿಡ್ತೀವಿ.
ಅದು ಖಾಲಿ ಆಗೋವರೆಗೂ ಬೆಳ್ಳಗ ಕಾಣಿಸಲ್ಲ.
ಸೊ ಈಗ ಹೊರಡ್ತೀವಿ. ಮನೆದವರು ಇಡ್ಲಿ ವಡೆ ತಿಂತಾವಳೆ. ಎಲ್ಲಿಗೆ ಹೋದ್ರು ಮೊದಲು ಇಡ್ಲಿ ವಡೆ ಅಂದರೆ ಆ ಹ್ಞೂ ಅಂತಿದ್ಲು, ಈಗ ಅಂತಾವಳೆ. ಹೆಂಗೆ ಮೊದಲು ಇಡ್ಲಿ ವಡೆ ಅಂದರೆ ಬೇಡ ಬೇಡ ಅಂತಿದ್ದೆ,
ಇವಾಗಲೂ ಇಡ್ಲಿ ಯಾಕಂದ್ರೆ ಟ್ರಾವೆಲ್ ಒಳಗೆ ಇದ್ದಾಗ ಸ್ವಲ್ಪ ಸಿಂಪಲ್ ಆಗಿ ತಿನ್ಬೇಕಂದ್ರೆ ಸಲುವಾಗಿ
ಕೆಟ್ಟ ಮೇಲೆ ಬುದ್ಧಿ ಬಂತಂತ.
ಹಂಗೆ.
ಸೊ ಈಗ ನಾನು ಪಲಾವ್ ತಿಂತಾ ಇದ್ದೀನಿ. ಸೊ ಈಗ ತಿಂಡಿ ತಿನ್ಕೊಂಡು ರೂಮ್ ವೆಕೇಟ್ ಮಾಡ್ತೀವಿ. ರೂಮ್ ವೆಕೇಟ್ ಮಾಡಿ ಡೈರೆಕ್ಟ್. ಹಲೋ ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ನಮ್ಮ ಟ್ರಿಪ್ಪು ಎಂಡ್ ಮಾಡಿ ಈಗ ಬ್ಯಾಕ್ ಟು ಬ್ಯಾಂಗ್ಳೂರ್. ಸೊ ನಮ್ಮ ಕಟೀಲಿಂದ ಡೈರೆಕ್ಟು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ನಾನು ಚಾರ್ಮಾಡಿ ಘಾಟ್ಗೆ ಪ್ಲ್ಯಾನ್ ಮಾಡಿದ್ದೆ, ಬಟ್ ನಾವು ಕಟೀಲ್ ಬಂದಾಗಲೇ 5 ಗಂಟೆ ಆಯ್ತಲ್ಲ.
ಹಾ, 5:30 ಆದ ದರ್ಶನ ಮುಗಿಸ್ಕೊತಿಗೆ.
ಕಟೀಲ್ ಬಂದಾಗ್ಲೇ 5, 5:30 ಆಗೋಯ್ತು. ಸೊ ಅದರಿಂದ ಈಗ ನಾವು ಚಾರ್ಮಾಡಿ ಘಾಟ್ಗೆ ಹೋದರೆ ತುಂಬ ಲೇಟ್ ಆಗೋಗುತ್ತೆ. ಅಂದರೆ ನಾವು ಘಾಟಲ್ಲಿ ಪಾಯಿಂಟು ನೋಡೋಕ್ಕಾಗಲ್ಲ, ಮತ್ತು ಅಲ್ಲಿ ತಗ್ಲಾಕೋತೀವಿ. ಅದು ಅಲ್ಲಿ ಕಟೀಲಿಂದ 86 ಕಿಲೋಮೀಟ್ರ್ ಐತೆ. ಸೊ ಅದಕ್ಕೋಸ್ಕರನೇ ಇಲ್ಲಿಂದ 372 ಏನೋ Dharmasthala ರೂಟು ಡೈರೆಕ್ಟ್ ಬೆಂಗಳೂರಿಗಿದೆ.
ಹಾ,
ನಾವು ಇಲ್ಲಿಂದ Dharmasthala ದ ಮೇಲೆ ಬೆಂಗಳೂರಿಗೆ ಹೋಗ್ತೀವಿ. ಸೊ ನಮ್ಮ ಬ್ಯಾಕ್ ಟು Bangalore trip ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಸೊ ನಮ್ಮ ಮೇಡಮು ಫುಲ್ಲು ಹೊಗೆ ಹಾಕ್ಸ್ಕೊಬಿಟ್ಟಿದ್ದಾರೆ
ಸಾಕಾತ, ನಿದ್ದಿನೂ ಬಂದದ, ಸುಸ್ತು ಆಗ್ಯದ.
ನೋಡಿ. ನಮ್ಮ ಕಾರು ಹೆಂಗಾಗೈತೆ, ಇನ್ನು ಬೆಂಗಳೂರಿಗೆ ಹೋಗೋರಷ್ಟಲ್ಲಂತೂ ಮುಗೀತು ಕತೆ, ಫುಲ್ಲು ಹೋಗುತ್ತೆ. ಅಂದರೆ ಇವಾಗಲೇ ಫುಲ್ಲು ಧೂಳಾಗ್ಬಿಟ್ಟಿದೆ.
ಹಂಗಾಗಬೇಕು.
So guys, on the way ನಾವು ಬಂದೇವಿ ರಾಮ ಮಂದಿರ್ಕ.
ನೋಡೋಣ. ನಾವೀಗ ಅಂದೇ ಬೆಂಗಳೂರಿಗೆ ಹೋಗ್ತಿದ್ವಿ. ಸೊ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಇಲ್ಲೊಂದು ದೊಡ್ಡ ಅದ್ಭುತವಾದ ರಾಮ ಮಂದಿರ ಸಿಕ್ಕಿದೆ ನೋಡಿ, ಎಷ್ಟು ಸೂಪರಾಗಿದೆ ಮಾತ್ರ. ಅದಕ್ಕೆ ನಾವು ಇಮಿಡಿಯೇಟ್ ನಿಲ್ಲಿಸ್ಬಿಟ್ಟೆ. ಅಂದರೆ ಇಲ್ಲಿಂದ ಜಸ್ಟ್ 4 ಕಿಲೋಮೀಟ್ರಲ್ಲಿ Dharmasthala ನೂ ಇದೆ. ಸೊ ಈ ರಾಮ ಮಂದಿರಕ್ಕೆ ಹೋಗ್ಬಿಟ್ಟು Dharmasthala ಕ್ಕೆ ಹೋಗ್ತೀವಿ. ಸೊ ಬನ್ನಿ, ಈಗ ನಿಮಗೆ ಈ ರಾಮ ಮಂದಿರನ ತೋರಿಸ್ತೀನಿ ಹೆಂಗೈತೆ ಅಂತ. ಏನು ಅದ್ಭುತವಾಗಿದೆ. ಮೊಬೈಲ್ ಯೂಸ್ ಇಲ್ಲ.
ಎರಡು ಫ್ಲೋರ್ ಅದ.
ಒಳಗಡೆ ಮೊಬೈಲ್ ಯೂಸ್ ಇಲ್ಲ.
ಎರಡು ಫ್ಲೋರ್ ಐತಿ.
ಹೌದಾ?
ಹಾ, ನೋಡಿ ಇಲ್ಲಿ ಸ್ಟೆಪ್ಸ್ ಐತಿ.
ಓ, ನೀವು ಆಲ್ರೆಡಿ ನಮ್ಮ ಮನೆ ದೇವ್ರು ಬಂದಿದ್ದಾರೆ, ನೋಡೋದ ಬನ್ನಿ. ನೋಡಿ ಎಷ್ಟು ಅದ್ಭುತವಾಗಿದೆ.
ಕಡೆಯಿಂದ ಸ್ಟೆಪ್ಸ್ ಐತಿ.
ಹಾಂ ಹಾಂ,
ಎರಡು ಫ್ಲೋರ್ ಒಳಗೆ ಗುಡಿ ಅದ, ಮಸ್ತ್ ಐತಿ.
ನೋಡೋಣ. Let's move.
ಒಂಥರ ಗೋಲ್ಡನ್ ಟೆಂಪಲ್ ತರ ಡೇ ಇಲ್ಲ ಇದು, ಎಲ್ಲ ಗೋಲ್ಡ್ ಗೋಲ್ಡ್ ಕಲರ್.
ಆದರೆ ಒಳಗಡೆ ತೋರಿಸ್ತೀನಿ. ಹಾಂ,
भगवान के घर में देर है पर अंधेरा नहीं.
ಸೊ ಹೆಂಗಿತ್ತಮ್ಮ ಭಗವಂತಂದು ದರ್ಶನ?
ಶಾಂತಿ ಇತ್ತು, ಆರಾಮ್ ಅನ್ಸೈತಿ, ಚಂದ ಇತ್ತಲ್ಲ.
ಹಾಂ ಹ್ಞೂ, ಅದೇ ಇದು ಅನ್ಎಕ್ಸ್ಪೆಕ್ಟೆಡ್ ಆ್ಯಕ್ಚುಲಿ. ನಾವು Dharmasthala ಕ್ಕೆ ಹೋಗ್ತಿದ್ವಿ, ಅಂದರೆ ನಾವು ಬೆಂಗಳೂರಿಗೆ ಹೋಗ್ತಿದ್ವಿ.
ಹಾ, ಅನ್ಎಕ್ಸ್ಪೆಕ್ಟೆಡ್.
ಆನ್ the way Dharmasthala ದಲ್ಲಿ ರಾಮಂದು ಮಹಾ ಸಂಸ್ಥಾನ ಇಲ್ಲಿ ಸಿಕ್ತು, ಕ್ಷೇತ್ರ, ರಾಮನ ಕ್ಷೇತ್ರ. ಇವಳು ಆಲ್ರೆಡಿ ಬಂದಿದ್ದೀನಿ ಅಂದ್ರೆ, ಇವಳು ಬಂದಿದ್ದು ಯಾವಾಗ?
ಹಾ, ನಾ ಬಂದಿದ್ದೆ 10 ಇಯರ್ಸ್ ಬ್ಯಾಕ್.
10 ವರ್ಷದಿಂದ. ಹಾಂ, 10 ಇಯರ್ಸ್ ಬ್ಯಾಕ್ ಬಂದಿದ್ಲು.
ನಮ್ಮ ಪೂರಾ ಫ್ಯಾಮಿಲಿನ ಬಂದಿತ್ತು. ಇಲ್ಲಿ ಎಲ್ಲಾರು ನಿಂತಿದ್ವಿ. ನಂಗೆ ಅದು ನೆನಪು ಬರತೈತಿ. ಎಲ್ಲಾರು ಇಲ್ಲಿ ಬಂದ್ವಿ, ಇಲ್ಲೆಲ್ಲ ಆನಿ ಕಡೆ ಫೋಟೋ ತಕೊಂಡ್ವಿ, ಅಲ್ಲಿ ಹೋಗಿ ಬಜ್ಜಿ ತಿಂದು ಚಾ ಕುಡ್ದು.
ಹಾಂ, ನಾ ಅದಕ್ಕೇ ಈಗ ನೋಡಿದ ತಕ್ಷಣನೇ ಇವಳು ಬಂದಿದ್ದೀನಿ ಅಲ್ಲ, ಹೊರಗಡೆ ನೋಡಿದ ತಕ್ಷಣ ನಂಗೆ ಫುಲ್ ಇದಾಗಿದೆ, ಬಾ ಹೋಗೋದು ಅಂದ್ಬಿಟ್ಟು ಕರ್ಕೋದೆ.
ಮಸ್ತ್ ಐತಿ ಗುಡಿ. ನಾವು ಹೊರಗಡೆಯಿಂದ ನೋಡೇ ಅದನ್ನ ಒಳಗೆ ಹೋಗಿದ್ವು, ಏನು ಇಷ್ಟು ದೊಡ್ಡದೈತಿ, ಇಷ್ಟು ಮಸ್ತ್ ಐತಿ ಅಂತೇಳಿ.
ಹೌದಾ? ಹಾಂ.
ಸೊ ಇವಾಗ ಒಂಥರ ಎಸಿಡಿಟಿ ಅನ್ಸತ್ತಿತ್ತು, ಹಿಂಗಾಗಿ ಸೋಡಾ ಕುಡ್ದು ಈಗ ನೆಕ್ಸ್ಟ್ ನಮ್ಮಪಯಣ Dharmasthala ದತ್ತ.
ಹ್ಞೂ. ಸೊ Dharmasthala ದಲ್ಲಿ ಹೋಗಿ ನಾವು ಅಲ್ಲೂ ದರ್ಶನ ಮಾಡ್ಕೊಂಡು, ಅಂದರೆ ಹೊರಗಡೆ ಮಾಡ್ತೀವಿ, ಊಟ ಮಾಡ್ಕೊಂಡು ಅಲ್ಲಿಂದ ನೆಕ್ಸ್ಟು ಬ್ಯಾಂಗ್ಳೂರ್.
Bangalore. ಸೊ ನಮ್ಮ ರೋಡ್ ಟ್ರಿಪ್ ಮಸ್ತ್ ಇತ್ತಾರೆ ಈ ಸಲ.
ಹಾಂ, ಇಷ್ಟ ಆಯಿತಾ?
ಬರುವಾಗಿನ ಸಮ್ವೇರ್ ಒಂದ್ ಸ್ವಲ್ಪ ಬೋರಿಂಗ್ ಇತ್ತೇನೋ ಅನ್ಕೋಬಹುದ, ಬಟ್ ಹೋಗುವಾಗ ನಮ್ಗೆ ಎಷ್ಟು ಪ್ಲೇಸ್ಗಳು ಸಿಗತ್ತಾವ.
ಹಾಂ
ರಾಮ ಫಸ್ಟ್ ಇದಾಯ್ತು, ಕಟೀಲು ಬಿಟ್ವಿ, ಆಮೇಲೆ ರಾಮ ಮಂದಿರ್ ಬಂದ್ವಿ, ಈಗ ಇದಕ್ಕೆ ಹೋಗ್ತೀವಿ, ಎಲ್ಲಿ Dharmasthala ಹೋಗ್ತೀವಿ, ಅಲ್ಲಿಂದ ನೆಕ್ಸ್ಟ್ ಬೆಂಗಳೂರು.
ಹಾಂ, Dharmasthala.
ಬಟ್ ಅದಾದ್ಮೇಲೆ ನಮಗೆ ಪ್ಲೇಸ್ ಸಿಗಂಗಿಲ್ಲ, ಯಾಕಂದ್ರೆ ಕತ್ಲು ಭಾಳ ಆಗೈತಿ.
ಹಾಂ, ಸೂಪರ್ ಆಗೈತೆ. So let's move. ಹ್ಞೂ, Dharmasthala ಕ್ಕೆ ಬಂದಿದ್ದೀವಿ.
Yes guys.
ಸೊ ನಮ್ಮ ಬಾಸು ಎಲ್ಲಿದ್ರು ಕರ್ಸ್ಕೊತಾನೆ. ನಾ ಆ್ಯಕ್ಚುಲಿ ಮಂಗ್ಳೂರ್ಗೆ ಹೋಗ್ಬೇಕಾದ್ರೆ ಈ ರೂಟ್ ನೋಡಿದಾಗಲೇ ಅನ್ಕೊಂಡೆ, ಅಲ್ಲಿ ಈ ರೂಟ್ ಚೆನ್ನಾಗಿ ಮಾಡೋರೆ, Dharmasthala ಕ್ಕೆ ಈಗ ಹೋಗ್ಬೇಕಾದ್ರೆ ಈಸಿ ಅಂತ. ಈಗಲೇ ಕರ್ಸ್ಕೊಂಡೆ ದೇವರು ಅಲ್ವಾ ಬೇ?
ಇವ್ರು ಶಿವ ಅಂದ್ರೆ ಇಷ್ಟ, ಶಿವ ಬಿಡೋದಿಲ್ಲ ಇವ್ರು.
ಹಾಂ,
ಇಲ್ಲಿ ನೋಡಿ, ನಂಗೆ ಏನಾರು ಆಟ ಆಡಕ್.
ನೋಡು, ಪ್ರತಿ ಅಂಗಡಿಗಳು ನೋಡಿದಾಗ ನಮಗೆ ಅಗಸ್ತ್ಯನೇ ನೆನಪಾಯ್ತಾನೆ. ಇಲ್ಲಿ ಬಂದಿದ್ರೆ ಫಸ್ಟ್ ಅಂಗಡಿಯಿಂದ ನೆಕ್ಸ್ಟು ಮುಂದಕ್ಕೆ ದಾಟಕ್ಕೆ ಬಿಡ್ತಾ ಇರಲಿಲ್ಲ.
ಹೌದಾ, ಸೆಲೆಕ್ಟ್ ಮಾಡ್ಕೋತೀನಿ ತಡಿಯ, ಸೆಲೆಕ್ಟ್ ಮಾಡ್ಕೋತೀನಿ ತಡಿಯ ಅಂತೇಳಿ ತಗೊಂಬತ್ತ ಅವ ಅಂತ ನಾವು ಬಿಡತ್ತಿರ್ಲಿಲ್ಲನ.
ಹಾಂ
ಬಟ್ ಇಲ್ಲಿ ಏನದಾವ, ಇವೆಲ್ಲ ಆಟ ಸಾಮಾನು ಒಂದ್ ಕಡೆ ಅದಾವನ ನಮ್ಗೆಲ್ಲ.
ಹಾಂ, ಆದ್ರೂ ಬಿಡಲ್ಲ ಅವನು.
ಹಾ
ಆಡೋದಂತ ಕಡಿಮೆ, ಎಲ್ಲ ಹೊಡೆದಾಕ್ತಾನೆ.
ಹಾ, ಒಂದ ದಿನ ಮೂರ್ ಭಾಗ.
ಹ್ಞೂ. ಸೊ ಇದು ಮೇಯ್ನು ಧರ್ಮ ದರ್ಶನಕ್ಕೆ ಹೋಗಬೇಕು ಅಂದರೆ ನಾವು ಇಲ್ಲಿ ಟಿಕೆಟ್ ತೊಗೋಬೇಕು. ಅಂದರೆ ಸ್ಪೆಷಲ್ ದರ್ಶನಕ್ಕೆ ಅಂದರೆ ನೀವು ಸ್ಪೆಷಲ್ ದರ್ಶನಕ್ಕೆ ಹೋದರು ನಾರ್ಮಲ್ ದರ್ಶನಕ್ಕೆ ಹೋದರು ಎರಡೂ ಒಂದೇ ಕ್ಯೂಗೆ ಬರ್ತಾರೆ. ಏನಂದರೆ ಒಂದು ಸ್ವಲ್ಪ ಒಂದು ಅಲ್ಲಿ ಗ್ಯಾಲ್ರಿಲಿ ಹಾಕ್ತಾರಲ್ಲ, ಅದನ್ನು ತಪ್ಪುತ್ತೆ ಅಷ್ಟೇ. ಹಾಂ
ಇಲ್ಲಿ ಅದ ನೆನ್ಪದ, ಹೋದ್ಸಲ ಬಂದಾಗ ಅಗಸ್ಟನ್ ಮುಡಿ ಕೊಡಕ್ ಬಂದಾಗ ಕಾಲ್ ಸುಡಾತಿದ್ದು ನೋಡ, ಓಡಾಡತ್ತಿದ್ದು ಇಲ್ಲಿ ನಾನ, ತಮ್ಮ, ನೀನ, ತ್ರಿನೇಶನ, ಮಮ್ಮಿ ಎಲ್ಲ.
ಹಾಂ ಹಾಂ ಹಾಂ. ನೋಡಿ, ನೈಟ್ 8:30 ಜನ ನೋಡಿ ಇವತ್ತು ಹೆಂಗೆ.
ಮನ್ಸ್ ಭಾಳ ಶಾಂತಿ ಅನ್ಸತೈತಿ ಇಲ್ಲಿ. ಇಷ್ಟು ಜನ ಗಿಜಿ ಗಿಜಿ ಇದ್ರು ಮನ್ಸಿಗೆ ಮಾತ್ರ ಶಾಂತಿ.
ಹಾಂ, ಒಂದ್ಸತಿ ಎರಡನೇ ಸತಿ ಅಲ್ವಾ ಘಾಟಲ್ಲಿ ಕರ್ಕೊಯ್ತಿರೋದು ಈ ಲೇಟ್ ನೈಟಲ್ಲಿ.
ಹೌದು, ಲೇಟ್ ನೈಟ್.
ನಿನ್ನ ತಮ್ಮ ಬಂದಾಗ ನಾನು ಅಣ್ಣ ಎಲ್ಲ ಮಂತ್ರಾಲಯನೋ Dharmasthala ನೇ ಅನ್ಸುತ್ತೆ, ಹಗ್ಗ ಮುಡಿ ಕೊಟ್ಟಾಗ ಇರ್ಬೇಕದು.
ಹಾ ಹಾ, ಮುಡಿ ಕೊಟ್ಟಾಗ Dharmasthala ಮಂತ್ರಾಲಯ ಈ ತರ.
ಬಟ್ ಅವಾಗ ಮಳೆ ಇತ್ತು ಬೇರೆ.
ಹ್ಞೂ, ಮಳಿ ಒಳಗ ಹೆವಿ ಮಿಂಚು, ಯಪ್ಪ ಅಂಜಿ ಅಂಜಿಟ್ಟಿದ್ದ ಅದ ರೋಡ್ ಇದ.
ಅದು ಬೇರೆ ರೋಡು.
ಹಾಂ ಹಾಂ ಹಾಂ, ಸೆಕೆಂಡ್ ಟೈಮ್.
ಬಟ್ ಹೇಳ್ತಿರೋದು ಈಗ ಸೆಕೆಂಡ್ ಟೈಮ್ ಘಾಟಲ್ಲಿ ಕರ್ಕೊ ಹೋಗ್ತಾ.
ಹಾಂ, ಎಸ್ ಆರ್ಯ.
ಈಗ ಏನಂದರೆ ನಮ್ಮದು ಇದಿಲ್ಲ,
ಏನು?
ಮಳೆ ಇಲ್ಲ.
ಹಾಂ,
ಸೊ ಅದರಿಂದ ನಮಗೆ ಆರಾಮಾಗಿ ಒಂದು ಸ್ವಲ್ಪ ಹೋಗ್ಬೋದು.
ಹೋಗ್ಬೋದು.
ಸಕಲೇಶ್ಪುರದವರೆಗೂ ಒಂದು ಸ್ವಲ್ಪ ಹಿಂಗೆ ಇರುತ್ತೆ, 74 ಕಿಲೋಮೀಟ್ರ್.
ಹಾಂ ಹಾಂ ಹಾಂ, ಘಾಟ್ ಸೆಕ್ಷನ್.
ಒಂದು ಸ್ವಲ್ಪ ರೋಡ್ ಚೆನ್ನಾಗಿಲ್ಲ, ಇಲ್ಲೆಲ್ಲ ಚೆನ್ನಾಗೈತೆ.
ಹಾಂ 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 ಹಾಂ, ಹೆಂಗೈತೆ ನೋಡ್ಲಾ, ಎಲ್ಲ ಕತ್ಲ ಕತ್ಲ.
ಒಂದು 2ರಿಂದ 3 ಮೊದಲು ಈಗ ಮಾಡ್ಬಿಟ್ಟವ್ರೆ. ಸೊ ಅದರಿಂದ ನೋಡಿ ಹೆಂಗಿದೆ ಮಧ್ಯರಾತ್ರಿಲಿ, ಮಧ್ಯರಾತ್ರಿಲಿ.
ನಾವಿವಾಗ ಬೆಂಗಳೂರಿಗೆ ಹೊರಟೇವಿ. ಸೊ ಇನ್ನು ಮನೆಗೆ ಹೋಗಿ ಮುಟ್ಟೋದು 4 ಗಂಟೆ ಆಗ್ತೈತೆ ಅನ್ನಿಸ್ತೈತಿ. ಸೊ ಮನೆಗೆ ಹೋಗಿ ರೀಚ್ ಆದ್ಮೇಲೆ ವ್ಲಾಗ್ನ ಎಂಡ್ ಮಾಡ್ತೇವೆ, ಹೌದಿಲ್ಲ ರೀ?
Yes, of course.
Yes guys.